ಬೆಂಗಳೂರು ಗ್ರಾಮಾಂತರ ಬೀರಸಂದ್ರ ಜಿಲ್ಲಾಧಿಕಾರಿ ಕಚೇರಿ ಬಳಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯು ಏರ್ಪಡಿಸಿದ್ದ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವಹೇಳನ ಖಂಡಿಸಿ ಅಮಿತ್ ಶಾ ವಿರುದ್ಧ ಸಾಂಕೇತಿಕ ಹೋರಾಟ ಹಮ್ಮಿಕೊಂಡಿದ್ದರು. ಅಂಬೇಡ್ಕರ್ ಅವರ ಕುರಿತು ಅಮಿತ್ ಶಾ ನೀಡಿರುವ ಆಕ್ಷೇಪಾರ್ಹ ಹೇಳಿಕೆ ಭಾರೀ ಗದ್ದಲಕ್ಕೆ ಕಾರಣವಾಗಿದ್ದು, ಅಂಬೇಡ್ಕರ್ ಜಪ ಫ್ಯಾಷನ್ ಆಗಿದ್ದು, ಇದರ ಬದಲು ದೇವರ ಜಪ ಮಾಡಿದರೆ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತಿತ್ತು ಎಂದು ಅಮಿತ್ ಶಾ ಹೇಳಿರುವುದು ಖಂಡನೀಯವೆಂದು ಆಲ್ ಇಂಡಿಯಾ ರಾಜ್ಯ ಬಿಎಸ್ಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದಿಗುಂದ ವೆಂಕಟೇಶ್ ಬಿಜೆಪಿ ದುರಾಡಳಿತ ವಿರುದ್ಧ ವಾಗ್ದಾಳಿ ನಡೆಸಿದರು. ಗೃಹ ಸಚಿವರು ರಾಷ್ಟ್ರದ ಕ್ಷಮೆಯಾಚಿಸಬೇಕು. ಬಿಜೆಪಿ ಮನುವಾದಿ ಪಕ್ಷ, ಆ ಪಕ್ಷದ ನಿಜವಾದ ಬಣ್ಣ ಈಗ ಮತ್ತೊಮ್ಮೆ ಬಯಲಾಗಿದೆ. ಅಮಿತ್ ಶಾ ಅವರನ್ನು ಸಂಪುಟದಿಂದ ಕಿತ್ತು ಒಗೆಯಬೇಕು. ಮುಂಬರುವ ಚುನಾವಣೆ ವೇಳೆ ಅಂಬೇಡ್ಕರ್ ಪರ ನಿಲುವು ಇರುವ ಎಲ್ಲರೂ ಬಿಜೆಪಿಯಿಂದ ಹೊರಬರಬೇಕು. ಚುನಾವಣೆಯಲ್ಲಿ ಪಕ್ಷಕ್ಕೆ ತಕ್ಕ ಪಾಠ ಕಲಿಸಬೇಕು. ಗೃಹ ಸಚಿವರು ತಮ್ಮ ನಾಚಿಕೆಗೇಡಿನ ಹೇಳಿಕೆಯನ್ನ ತಕ್ಷಣ ಹಿಂಪಡೆಯಬೇಕು. ಅಂಬೇಡ್ಕರ್ ವಿರುದ್ಧ ಗೃಹ ಸಚಿವರು ನೀಡಿರುವ ಅಗೌರವದ ಹೇಳಿಕೆ ಖಂಡನೀಯ. ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯುವ ಕೆಲಸ ತುರ್ತಾಗಿ ಆಗಬೇಕಿದೆ ಎಂದು ತಿಳಿಸಿದರು.
30 ಜಿಲ್ಲೆಯಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಏಕಕಾಲ ಧರಣಿ ಮಾಡ್ತಾ ಇದೆ. ಇವರೆಲ್ಲನೂ ಅವ್ರಿಗೆ ಗೊತ್ತಿರ್ತದೆ. ಅದಕ್ಕೋಸ್ಕರ ಅವರು ಕೂಡಲೇ ರಾಜೀನಾಮೆ ಕೊಡಿಸ್ಬೇಕು ಅಮಿತ್ ಶಾಗೆ ಮಾಡಿ. ಅವ್ರನ್ನ ಪಾರ್ಟಿಯಿಂದ ಏನು ಬಿಜೆಪಿ ಇದರಿಂದ ಸದಸ್ಯರು ಉಚ್ಚಾಟನೆ ಮಾಡಬೇಕು, ಅವ್ರನ್ನ ಪಾರ್ಟಿ ಉಚ್ಚಾಟನೆ ಮಾಡಬೇಕು. ಮಾಡಿದ್ರೆ ಆಗ ಅಂಬೇಡ್ಕರ್ ಅವರು ಬಗ್ಗೆ ಮಾತಾಡೋದಕ್ಕೆ ಯಾವ ಕಾರಣದ ರಾಜೀನಾಮೆ ಕೊಟ್ಟು ಅವ್ರಿಗೆ ಅರಿವಾಗುತ್ತೆ. ಅವರು ಬೆಂಬಲಿಸ್ಕೊಂಡಿದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ SC ST ಅವರು, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಬಿಜೆಪಿ ಸರ್ಕಾರ ಧೋರಣೆ ಏನು ಅಂತ ತಿಳ್ಕೊಬೇಕಾಗುತ್ತೆ. ಮತ್ತು ಏನು
ಈ ಸಂದರ್ಭದಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ಜಿಲ್ಲಾ ಸಂಯೋಜಕ ಡಿಎಲ್ ರಾಜಪ್ಪ, ಅಧ್ಯಕ್ಷ ಮಹದೇವ್, ಮುಖಂಡರಾದ ವಿಜಯಪುರ ನಾಗರಾಜು, ಆಂಜನೇಯಪ್ಪ, ದೊಡ್ಡಯ್ಯ, ಹೇಮಾ ದೇವಪ್ಪ, ಗೋವಿಂದರಾಜು, ಚಿಕ್ಕರಂಗಣ್ಣ, ದೇವನಹಳ್ಳಿ ನಾಗರಾಜು, ದೊಡ್ಡಬಳ್ಳಾಪುರ ನಂಜೇಶ್, ಶ್ರೀನಿವಾಸ್, ಮುರಳಿ, ದೇವರಾಜು, ಮಂಜುನಾಥ್, ಸೋಮಶೇಖರ್, ಮೆಹಬೂಬ್, ದೊಡ್ಡಬಳ್ಳಾಪುರ ಸೋಮಶೇಖರ್ ಇನ್ನು ಅನೇಕರು ಉಪಸ್ಥಿತರಿದ್ದರು.